ಈಗಾಗಲೇ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಉಪಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ ಹಲವಾರು ಮಂತ್ರಿಗಳು ಕೂಡ ಹೇಳಿದ್ದಾರೆ ಸೊ ಈ ವಿಚಾರವಾಗಿ ಹೈಕಮಾಂಡ್ ಏನ್ ತೀರ್ಮಾನ ತೆಗೆದುಕೊಳ್ಳುತ್ತೆ ಅಂತ ಅದೇ ಅಂತಿಮ ನಿರ್ಧಾರ ಸೊ ಹಾಗಾಗಿ ಹೈಕಮಾಂಡ್ ಏನಾದ್ರೂ ಹೇಳೋದಕ್ಕಿಂತ ಮುಂಚೆ ನಾವು ಯಾರು ಬಗ್ಗೆ ಸರಿ ಅದು ಮಾತನಾಡುವಂತ ನಡೀತಾರೆ ಹೈಕಮಾಂಡ್ ಏನ್ ಮಾತು ಕೊಟ್ಟಿದಾರೋ ಅದೇ ಪ್ರಕಾರ ನಡ್ಕೊಳ್ತಾರೆ ಯಾರೇ ಆಗ್ಲಿ ನನಗ್ ಗೊತ್ತಿಲ್ಲ ಅದ ಅವ್ರನ್ನ ಕೇಳಿದ ಮುಖ್ಯಮಂತ್ರಿಗಳು ಏನ್ ಹೇಳಿದ್ದಾರೆ ಈಗಂತೂ ಸದ್ಯಕ್ಕೆ ನನಗಂತೂ ಆಸ್ ಅ ಪಾರ್ಟಿ ಆಗಿ ಎಮ್ ಎಲ್ ಎ ಆಗಿ ಈಗ ಸದ್ಯಕ್ಕೆ ಮುಖ್ಯಮಂತ್ರಿಗಳನ್ನು ಬದಲಾಯಿಸೋ ಪರಿಸ್ಥಿತಿ ಅಂತೂ ನನಗೆ ಕಾಣಿಸಿಲ್ಲ ಅಂತಂತಂದರೆ ಮುಖ್ಯಮಂತ್ರಿಗಳ ಮೇಲೆ ಯಾವುದೇ ದೂರಿಲ್ಲ ಹಗರಣ ಅಂತ ಇಲ್ಲ ಒಳ್ಳೆ ಆಡಳಿತ ಕೊಟ್ಟಿದ್ದಾರೆ ಎಮ್ ಎಲ್ ಎಗಳು ಅವರು ಪರವಾಗಿದ್ದಾರೆ ಸೊ ಹಾಗಾಗಿ ಬದಲಾಯಿಸೋ ಅಂಥ ಅಗತ್ಯ ನನಗೆ ಕಾಣಿಸಿಲ್ಲ ಆದರೂ ಕೂಡ ಕೆಲವರು ಕೇಳಿದ್ದಾರೆ ಏನು ಬೇರೆಯವ್ರಿಗೆ ಯಾರಿಗೂ ಮುಖ್ಯಮಂತ್ರಿ ಪದವಿ ಕೊಡಬೇಕು ಅಂತ ಹೇಳಿ ಅದ್ರಿಂದ ಅದನ್ನು ತೀರ್ಮಾನ ಹೈ ಹೈಕಮಾಂಡ್ ಅವರು ಸೊ ಹೈಕಮಾಂಡ್ ಅವರು ಇದ್ರ ಬಗ್ಗೆ ಏನಾದರೂ ಮಾತಾಡೋದಕ್ಕಿಂತ ಮುಂಚೆ ನಾವೇನೇ ಅಭಿಪ್ರಾಯ ಹೇಳಿದ್ರು ಅದು ಸರಿ ಇರದೆ ನಾನು ಈಗ ಹೇಳಿದ ಹೈಕಮಾಂಡ್ ಅವ್ರೀರ್ ತೀರ್ಮಾನ ತಗೋಬೇಕು ಹೈಕಮಾಂಡ್ ಅವ್ರು ಏನು ತೀರ್ಮಾನ ತಗೋತಾರೆ ಅದಕ್ಕೆ ಕೂಡ ಬಂದರು ಇವತ್ತಿನ ಪರಿಸ್ಥಿತಿಲಿ ನನಗೆ ವೈಯಕ್ತಿಕವಾಗಿ ಅನ್ಸೋದು ಖಂಡಿತ ಸಿದ್ದರಾಮಯ್ಯ ಐದು ವರ್ಷದ ಶ್ರೀಗಳು ಈಗ ನಮ್ಮ ಪಕ್ಷದಲ್ಲಿ ಯಾರು ಮುಖ್ಯಮಂತ್ರಿ ಆಗಬೇಕು ಆಗ್ಬಾರ್ದು ಅನ್ನೋದು ಡಿಸೈಡ್ ಮಾಡಬೇಕಾದ್ರೂ ನಮ್ಮ ಪಕ್ಷದವರು ಸೊ ಬೇರೆಯವರು ಯಾರು ಅದ್ರ ಬಗ್ಗೆ ಏನಾದರೂ ಅಭಿಪ್ರಾಯ ವ್ಯಕ್ತಪಡಿಸಿದ್ರೆ ಅದಕ್ಕೆ ನಾವು ಪ್ರತಿಕ್ರಿಯಿಸಬೇಕು ಈಗ ಪಕ್ಷದ ವಿಚಾರಗಳನ್ನ ಆ ರೀತಿ ನಾವ್ಯಾಕ್ ಮೀಡಿಯಾ ಮುಂದೆ ಮೀಡಿಯಾ ಮುಂದೆ ಚರ್ಚಿಸಬೇಕು ಅದನೆಲ್ಲ ಅದನೆಲ್ಲ ಮಾತಾಡೋ ಮಾತಾಡಬಹುದು ನಾವು ಮಾತಾಡೋದು ಸರ್ 2 3 ದಿನದಲ್ಲಿ ಯಾರು ಏನಾದರೂ ಮಾತಾಡ್ಕೊಳ್ಳಿ ಬಟ್ ಆತರ ವಿಚಾರಗಳನ್ನ ಮೀಡಿಯಾ ಮುಂದೆ ಚರ್ಚೆ ಮಾಡಬೇಕು ಅವ್ರನ್ನ ಕೇಳಿ ಆದ ನನಗಂತೂ ಗೊತ್ತಿಲ್ಲ ಆದ್ರೆ ಯಾವ ಸಿಎಂ ಇಲ್ಲ ಇಲ್ಲ ಸರ್ ಯಾಕೆಂತ ಸರ್ ಅವರಾಗ್ಲಿ ಅಥವಾ ಬೇರೆ నాయಕರುಗಳಾಗ್ಲಿ ಯಾರು ಪವರ್ ಶೇರಿಂಗ್ ಮೊದಲೇ ತೀರ್ಮಾನ ಆಗಿತ್ತು ಅನ್ನೋದನ್ನ ಯಾರು ನನ್ಗೆ ಶಾಸಕರೆಲ್ಲರೂ ಕೂಡ ನಾಯಕತ್ವ ಬದಲಾವಣೆಗೆ ದೆಹಲಿ ಮಟ್ಟಿಗೆ ಹೋಗಿ ಲಾಭಿಯನ್ನ ಮಾಡ್ತಾ ಇರುವ ಇದೇ ಫಸ್ಟ್ ಟೈಮ್ ಏನಂತಿಲ್ಲ ಬೇರೆ ಸರ್ಕಾರದಲ್ಲೂ ಕೂಡ ಬೇರೆವರು ಬೇರೆ ಪಕ್ಷದ ಸರ್ಕಾರಗಳಿದ್ದಾಗಲೂ ಈ ರೀತಿ ಕೂಗು ಇದ್ದೇ ಇದೆ ಈಗಿರುವಂಥ ಮುಖ್ಯಮಂತ್ರಿಗಳನ್ನು ಇಳಿಸಿ ಬೇರೆಯವ್ರು ಮಾಡಿ ಅಂತ ಕೆಲವು ಕೇಳೋಕ್ಕೆ ಕೇಳ್ತಾರೆ ಮುಖ್ಯಮಂತ್ರಿ ಆ ಕಕ್ಷಿಗಳೇ ಎಲ್ಲ ಪಕ್ಷಗಳು ಬೇಕಾದ ಜನ ಇದ್ದೇ ಇರ್ತಾರೆ ಸೊ ಅವರ ಕೇಳೋದ್ರಿಗೆ ಏನು ತಪ್ಪಿಲ್ಲ ಬಟ್ ಆದರೆ ಎಲ್ಲರೂ ಕೂಡ ನಮ್ಮ ಪಕ್ಷದಲ್ಲಿ ಎಲ್ಲರೂ ಕೂಡ ಹೈಕಮಾಂಡ್ ಅವರು ಏನು ಹೇಳ್ತಾರೆ ಆ ಮಾತಿಗೆ ಬದ್ಧವಾಗಿರ್ತೀವಿ ಅನ್ನೋದನ್ನು ಹೇಳಿದ್ದಾರೆ ಸೊ ಹಾಗಾಗಿ ಅದೇ ರೀತಿ ನಡ್ಕೊಳ್ತೀವಿ ಅದೇ ಕಾನ್ಫಿಡೆನ್ಸ್ ನನಗೂ ಕೂಡ ಇದೆ ಸರಿ ಬೇಡಿ ನಾನು ಅದನ್ನೇ ಹೇಳ್ತಾ ಇದ್ದೀನಿ ಈಗ ಚೇಂಜ್ ಮಾಡೋ ಅಗತ್ಯನೇ ಕಾಣಿಸಿಲ್ಲ ಯಾಕೆ ಅವ್ರ ಬಗ್ಗೆ ಯಾವುದೇ ದೂರಿಲ್ಲ ಸೊ ಅನಗತ್ಯವಾಗಿ ಬದಲಾವಣೆ ಕೂಗೆ ಬರಬಾರ್ದಾಗಿತ್ತು ಆದ್ರೂ ಕೂಡ ಬಂದಿದೆ ಬಟ್ ಹೈಕಮಾಂಡ್ ಅದ್ ಬಗ್ಗೆ ನಾನು ಹೇಳಿದ್ನಲ್ಲ ಹೈಕಮಾಂಡ್ ಅವ್ರಿಗೆ ಏನು ಮಾತು ಕೊಟ್ಟಿದ್ದಾರೆ ಆ ಮಾತಿನಂತೆ ನಡೀತಾರೆ ಎಲ್ಲರೂ ಕೂಡ ಸೊ ಹಾಗಾಗಿ ಅವ್ರು ಯಾವ ಕಾಂಟೆಕ್ಸ್ಟ್ ಅಲ್ಲಿ ಆ ಪೋಸ್ಟ್ ಆಗ್ತಾರೋ ನನ್ಗೆ ಗೊತ್ತಿಲ್ಲ ನಮ್ಮ ಪಕ್ಷದಲ್ಲಿ ಯಾರಿಗೆ ಎಷ್ಟು ಶಾಸಕರ ಬೆಂಬಲ ಇದೆ ಅದನ್ನೆಲ್ಲ ನಾವು ಮೀಡಿಯಾ ಮುಂದೆ ಆಗಲಿ ಅಥವಾ ಬೀದಿನಲ್ಲಿ ಆ ರೀತಿ ಚರ್ಚೆ ಮಾಡಿಕೊಡ್ತೀವಿ ನಾ ಈಗಾಗಲೇ ಹೇಳಿದ್ನಲ್ಲ ನಾನು ವೈಯಕ್ತಿಕವಾಗಿ ಈಗಲೂ ಕೂಡ ಸಿದ್ದರಾಮಯ್ಯವರೇ ಮುಖ್ಯಮಂತ್ರಿಗಳ ಮುಂದೆ ಬರೀತಾರೆ ಐದು ವರ್ಷ ಕಂಪ್ಲೀಟ್ ಮಾಡ್ತಾರ ನಂಬಿಕೆ ನನಗಿದೆ ಈಗ ಬಗ್ಗೆ ಯೋಚನೆ ಮಾಡ್ತಿದ್ದೀರಿ ಮುಖ್ಯಮಂತ್ರಿಗಳು ಬದಲಾವಣೆ ಆಗ್ತಾರೆ ಅಂತ ಯಾರು ಕೂಡ ಹೇಳಿಲ್ಲ ಯಾರೋ ಒಂದು ಹೆಚ್ಚನ ಕೇಳಿದ್ದಾರೆ ಅಷ್ಟಕ್ಕೆ ಮುಖ್ಯಮಂತ್ರಿ ಬದಲಾವಣೆ ಆಗತ್ತೆ ನೀವ್ ಹೇಗೆ ಹೇಳ್ತೀರಿ ಅನ್ಸುತ್ತೆ ಈಗಾಗಲೇ ಹೇಳಿದ್ನಲ್ಲ ನನಗೆ ತಂದೆಯವರಾಗಲಿ ಅಥವಾ ಬೇರೆ ಇನ್ಯಾವುದೇ ನಾಯಕರಾಗ್ಲಿ ಆ ರೀತಿ ಒಪ್ಪಂದ ಆಗಿತ್ತು ಅನ್ನೋದ್ರ ಬಗ್ಗೆ ನನಗೆ ಹೇಳಿಲ್ಲ ಹಾಗಾಗಿ ಅದ್ರ ಬಗ್ಗೆ ನಾನು ಮಾತನಾಡಬೇಕಾಗಿಲ್ಲ ಹೈಕಮಾಂಡ್ ಅವರು ಎಲ್ಲ ಫ್ಯಾಕ್ಟರ್ಸ್ನು ಕೂಡ ಪರಿಶೀಲನೆ ಮಾಡಿ ಪಕ್ಷಕ್ಕೆ ಯಾವುದು ಒಳ್ಳೇದು ಅದ್ರ ಪ್ರಕಾರ ತೀರ್ಮಾನ ತೆಗೆದು ಸಾಕು ಸಾಕು ಸಾಕು